ನಮ್ಮ ಬೆಂಗಳೂರು ಕರ್ನಾಟಕದಿಂದ ಹೊರಟಂತ ನಾಲ್ಕು ಆನೆಗಳು ಸೇಫ್ ಆಗಿ ನಿನ್ನೆ ರಾತ್ರಿಯೇ ಚಿತ್ತೂರು ಜಿಲ್ಲೆ ಇರುವಂತ ಒಂದು ಹೊಸ ಆನೆ ಕ್ಯಾಂಪ್ಗೆ ರೀಚ್ ಆಗಿದೆ. ಎಸ್ ಹೌದು, ಬಹಳ ಗುಡ್ ನ್ಯೂಸ್ ಅಂದ್ರೆ ಅಲ್ಲೂ ಕೂಡ ಒಳ್ಳೆ ಫೆಸಿಲಿಟೀಸ್ ಇದಾವೆ. ನಮ್ಮ ಆನೆಗಳು ಖಂಡಿತವಾಗಿಯೂ ಕೂಡ ಕ್ಷೇಮವಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಆನೆಗಳ ಜೊತೆ ನಮ್ಮ ಮಾವುತ ಕಾವಡಿ ವರ್ಗದವರು, ಆನೆಗೆ ಸಂಬಂಧಪಟ್ಟವರು ಕೂಡ ಹೋಗಿ ಅಲ್ಲಿ ಒಂದು ತಿಂಗಳ ಕಾಲ ಇದ್ದು ಆನೆ ಅಂದ್ರೆ ಅಲ್ಲಿರುವಂತಹ ತೆಲುಗು ಮಾವುತರಿಗೆ ಪರಿಚಯ ಆಗಿ ಹೊಂದಾಣಿಕೆ ಆಗುವ ತನಕ ಅವರು ಕಂಪ್ಲೀಟ್ ಆಗಿ ಟೇಕ್ ಕೇರ್ ಮಾಡ್ತಾರೆ. ಒಂದು ತಿಂಗಳು ಅಲ್ಲೇ ಇದ್ದು ಆನೆಗಳ ಜೊತೆ ಮೂವ್ಮೆಂಟ್ ಆಗಿರ್ಬೋದು ಎಲ್ಲ ಹೇಳ್ಕೊಡುವಂತದ್ದು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಮೂರು ತಿಂಗಳ ಹಿಂದೆ ಅಷ್ಟೇ ಆಂಧ್ರ ಮಾವುತರು ದುಬಾರೆಗೆ ಬಂದು ಟ್ರೈನಿಂಗ್ ಅನ್ನ ಪಡೆದುಕೊಂಡು ಹೋಗಿರ್ತಾರೆ. ಆ ಬಳಿಕವೇ ಆನೆ ಹಸ್ತಾಂತರ ಪ್ರೊಸೀಜರ್ ಕೂಡ ಸ್ಟಾರ್ಟ್ ಆಗಿರುವಂತದ್ದು. ಇದು ಮಾರಾಟ ಅಂತ ಬರಲ್ಲ, ಕೇವಲ ಹಸ್ತಾಂತರ ಅಂತ ಬರುವಂತದ್ದು. So give and take policy ಇದ್ದೇ ಇರುತ್ತೆ. ಆ, ಬೇರೆ ರಾಜ್ಯಕ್ಕೆ ಕೊಡುವಂತದ್ದು ಮತ್ತೆ ಅವರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ತೆಗೆದುಕೊಳ್ಳುವಂತದ್ದು. ಸೊ ಈ ರೀತಿ ಎಲ್ಲ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಯಾವುದೇ ರೀತಿ ಆ, ಅವಹೇಳನಕಾರಿ ಬೇಕಾಗಿಲ್ಲ. ಸೊ ನಮ್ಮ ಆನೆಗಳು ಕ್ಷೇಮವಾಗಿ ಕರ್ನಾಟಕ ಟು ಆಂಧ್ರ ಹೋಗಿ ತಲುಪಿದ್ವೆ, ಚೆನ್ನಾಗಿದ್ದಾವೆ, ಆರೋಗ್ಯವಾಗಿದ್ದಾವೆ ಕೂಡ. ಹೋಗುವಂತ ಟೈಮ್ನಲ್ಲೂ ಕೂಡ ಆರೋಗ್ಯ ತಪಾಸಣೆಯನ್ನ ವಿಧಾನಸೌಧದಲ್ಲಿ ಅಂದ್ರೆ ಅಲ್ಲೇ ಒಂದು ಆನೆಗಳನ್ನ ನಿಲ್ಲಿಸಿರ್ತಾರಲ್ಲ ಅಲ್ಲಿಯೇ ಸಹ ಮಾಡ್ತಾರೆ. ಸೊ ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರಬಹುದು, ಆನೆಗಳಿಗೆ ಚೆಕಪ್ ಅನ್ನ ಮಾಡ್ತಿದ್ದಾರೆ. ಜೊತೆಗೆ ಅಲಂಕಾರವನ್ನು ಸಹ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಪೇಂಟಿಂಗ್ ವರ್ಕ್ ಆನೆಗೆ ಚಿತ್ರಣವನ್ನು ಕೂಡ ಬಿಡಿಸಿರ್ತಾರೆ. ಎಲ್ಲ ಆನೆಗಳು ಕೂಡ ಆರೋಗ್ಯವಾಗಿದೆ ಅಂತ ಕೂಡ ತಿಳಿಸ್ಕೊಂಡು ಖಚಿತಪಡಿಸ್ಕೊಂಡು ನಂತರ ಆನೆನ ಲಾರಿಗೆ ಲೋಡ್ ಮಾಡುವಂತ ಒಂದು ಪ್ರಕ್ರಿಯೆ ಕೂಡ ನಡೆಯುತ್ತೆ. ನಿನ್ನೆ ಕಾರ್ಯಕ್ರಮವು ಕೂಡ ತುಂಬಾ ಚೆನ್ನಾಗಿ ನಡೀತು, ಎಲ್ರೂ ಕೂಡ ನೋಡಿರ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರು, ಡಿ ಕೆ she ಅವರು, ನಂತರದಲ್ಲಿ ಈಶ್ವರ್ ಖಂಡ್ರೆ ಅವರು, ಮತ್ತೆ ಪವನ್ ಕಲ್ಯಾಣ್ ಅವರು. ಸೊ ಈ ರೀತಿ ದೊಡ್ಡ ದೊಡ್ಡ ಗಣ್ಯಾತಿ ವ್ಯಕ್ತಿಗಳು ಸ್ಟೇಜ್ ಮೇಲೆ ಉಪಸ್ಥಿತಿಯಲ್ಲಿ ಭಾಗಿಯಾಗಿರ್ತಾರೆ. ಆನೆಗಳಿಗೆ ನಂತರದಲ್ಲಿ ಹೂವಿನ ಪುಷ್ಪಾಲಂಕಾರವನ್ನು ಕೂಡ ಮಾಡ್ತಾರೆ. ಮಾವುತ ಸಿಬ್ಬಂದಿ ವರ್ಗದವರಿಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. ಒಂದು ತುಂಬಾ ಅದ್ಭುತವಾದಂತಹ ಕಾರ್ಯಕ್ರಮ, ಹಸ್ತಾಂತರ ಕಾರ್ಯಕ್ರಮ. ಟ್ರಾನ್ಸ್ಫರ್ ಲೆಟರ್, ಡಾಕ್ಯುಮೆಂಟ್ಸ್, ಲೈಸೆನ್ಸ್ ಎಲ್ಲವನ್ನೂ ಕೂಡ ಸಿದ್ದರಾಮಯ್ಯ ಅವರು ಪವನ್ ಕಲ್ಯಾಣ್ ಅವರಿಗೆ ಹಸ್ತಾಂತರವನ್ನ ಮಾಡ್ತಾರೆ. ಕೃಷ್ಣ ಅಂದ್ರೆ ಜೂನಿಯರ್ ಕೃಷ್ಣ, ಜೂನಿಯರ್ ಅಭಿಮನ್ಯು, ದೇವ ಮತ್ತೆ ರಂಜನ್, ಈ ನಾಲ್ಕು ಆನೆಗಳು ಸದ್ಯದ ಮಟ್ಟಿಗೆ ಹೊಸ Camp, ಚಿತ್ತೂರು ಜಿಲ್ಲೆಯಲ್ಲಿರುವಂತಹ ಹೊಸ ಕ್ಯಾಂಪ್ಗೆ ತೆರಳಿದವೆ. ಕಾರ್ಯಕ್ರಮ ಮುಗಿದ ಬಳಿಕ ನಮ್ಮ ಪವನ್ ಕಲ್ಯಾಣ್ ಅವರು ಕೂಡ ಹೊರಡ್ತಾರೆ ಅವರ ಒಂದು ಊರಿಗೆ. ನಂತರ ಆನೆಗಳನ್ನು ಕೂಡ ಹೊರಡೋಕೆ ಸಿದ್ಧತೆಯನ್ನ ಮಾಡ್ಕೋತಾರೆ. ಸಿಬ್ಬಂದಿ ವರ್ಗದವರು, ಆನೆ ಮಾವುತ ಕಾವಡಿ ವರ್ಗದವರು ಎಲ್ಲರೂ ಕೂಡ ರೆಡಿಯಾಗಿ ನಂತರದಲ್ಲಿ ಬೆಂಗಳೂರು ಆಂಧ್ರ ಪ್ರದೇಶಕ್ಕೆ ಹೊರಡುತ್ತಾರೆ. ಅಂದ್ರೆ ವಿಧಾನಸೌಧದಿಂದ ಹೊರಡುವಂತ ಒಂದು ಕಾರ್ಯಕ್ರಮ ನಡೆಯುತ್ತೆ. ನೋಡಿ, ರಾತ್ರಿ ಅಷ್ಟೊತ್ತಿಗೆ ಚಿತ್ತೂರು ಜಿಲ್ಲೆಗೆ ಬಂದು ತಲುಪ್ತಾರೆ. ಹೊಸ ಎಲಿಫೆಂಟ್ Camp ಏನು ನಿರ್ಮಾಣ ಆಗ್ತಿದೆ, ಆಸ್ it is Dubare ನೀವು ವಿಸಿಟ್ ಮಾಡೋದು ಯಾವ ರೀತಿ ದುಬಾರಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಕಂಪ್ಲೀಟ್ ಆಗಿ ಆನೆಗಳಿಗೆ ಯಾವ ರೀತಿ ಸರ್ಕಲ್ ಮಾಡಿರ್ತಾರೆ, ಅದೇ ರೀತಿ ಈ ಒಂದು ಹೊಸ ಚಿತ್ತೂರು ಜಿಲ್ಲೆಯಲ್ಲಿ ನಿರ್ಮಿಸಿರುವಂತಹ Camp ನಲ್ಲಿಯೂ ಸಹ ನೋಡ್ಬೋದು.
ಸೇಮ್ ದುಬಾರೆ ಕಾನ್ಸೆಪ್ಟ್ ನಲ್ಲಿಯೇ ನಿರ್ಮಾಣವನ್ನ ಮಾಡಿದ್ದಾರೆ Camp ಅನ್ನ. ಚೆನ್ನಾಗಿರುವಂತ Camp, ಎಲ್ಲಾ ರೀತಿಯ ಫೆಸಿಲಿಟೀಸ್ ನಮ್ಮ ಆನೆಗಳಿಗೆ ಖಂಡಿತವಾಗಿಯೂ ಕೂಡ ಸಿಗುತ್ತೆ. ಪ್ರಾಮಿಸ್ ಮಾಡಿರುವ ರೀತಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನಾಲ್ಕು ಆನೆಗಳು ಈಗ ಸದ್ಯಕ್ಕೆ ರೆಸ್ಟ್ ಮಾಡ್ತಾ ಇದಾವೆ, ಚೆನ್ನಾಗಿದಾವೆ. ಮುಂಚೆನೆ ಆಂಧ್ರದ ಮಾವುತರು ಬಂದು ಟ್ರೈನಿಂಗ್ ಪಡೆದುಕೊಂಡು ಹೋಗಿರುವಂತಹ ಕಾರಣ ಅವರಿಗೆ ಅಷ್ಟಾಗಿ ಏನು ಕೂಡ ಕಷ್ಟ ಆಗೋದಿಲ್ಲ. ಯಾಕೆಂದ್ರೆ ದುಬಾರೆಯಲ್ಲೇ ಸುಮಾರು ಒಂದು ಒಂದೂವರೆ ತಿಂಗಳು ಆನೆಯ ಜೊತೆಗೇನೆ ಇದ್ದು ಮಾವುತ ಅಂದ್ರೆ ನಮ್ಮ ಮಾವುತರ ಜೊತೆಗೆ ಆಂಧ್ರ ಮಾವುತರು ಕೂಡ ಇದ್ದು ಯಾವ ರೀತಿ ಆನೆಗಳನ್ನ ನೋಡ್ಕೋತಾರೆ, ಸಾಕ್ತಾರೆ, ಯಾವ ರೀತಿ ಫುಡ್ ರೇಷನ್ ಕೊಡ್ತಾರೆ, ಪ್ರಿಪೇರ್ ಮಾಡ್ತಾರೆ ಯಾವ ರೀತಿ, ಸೊ ಅದನ್ನೆಲ್ಲವನ್ನು ಕೂಡ ನೋಡ್ಕೊಂಡಿದ್ದಾರೆ ಆಂಧ್ರ ಮಾವುತರು. ಸೊ ಹೀಗಾಗಿ ಡೈರೆಕ್ಟ್ ಆಗಿ ಇನ್ನೇನಿಲ್ಲ, ಇಲ್ಲಿ ಹಸ್ತಾಂತರ ಮಾಡಿದ ತಕ್ಷಣ ವಿಧಾನಸೌಧದಿಂದ ಚಿತ್ತೂರು ಜಿಲ್ಲೆಗೆ ಹೋಗಿ ಸೊ ಅಲ್ಲಿ ಆರಾಮಾಗಿ ಆನೆಗಳು ಕೂಡ ರೆಸ್ಟ್ ಮಾಡ್ತಾ ಇದಾವೆ. ಇನ್ನೇನಿದ್ರು ನಮ್ಮ ಕರ್ನಾಟಕದ ಮಾವುತರು ಒಂದು ತಿಂಗಳು ಅಲ್ಲೇ ಇದ್ದು ಆನೆಗಳು ಅವರಿಗೆ ಅಡ್ಜಸ್ಟ್ ಆಗುವ ತನಕ ನೋಡಿಕೊಂಡು ನಂತರದಲ್ಲಿ ಅವರು ಅಲ್ಲಿಂದ ವಾಪಸ್ ಹೊರಟು ನಮ್ಮ ಒಂದು ಅಂದ್ರೆ ಅವರ ಒಂದು ದುಬಾರೆಗೆನೆ ಬರ್ತಾರೆ. ಸೊ ಅಲ್ಲಿಯ ತನಕ ಅವರು ಒಂದ್ ತಿಂಗಳು ಅಲ್ಲೇ ಇರ್ಬೇಕಾಗತ್ತೆ ಆನೆ ಜೊತೆಗೇನೆ. ಯಾಕೆಂದ್ರೆ ಕರ್ನಾಟಕದ ಆನೆಗಳು ಕರ್ನಾಟಕದ ಮಾವುತರಿಗೆನೆ ಅಡ್ಜಸ್ಟ್ ಆಗಿರುತ್ತೆ. ಈ ಒಂದು ಎಸ್ಪೆಷಲಿ ರಂಜನ್ ಆನೆ ಇಲ್ಲಿ ಹುಟ್ಟಿ ಬೆಳೆದಿದ್ದು ದುಬಾರೆಯಲ್ಲೇ. ಸೊ ಹೀಗಾಗಿ ಅಲ್ಲಿ ಆ ಒಂದು ವಾತಾವರಣ ಅಲ್ಲಿ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಇರುತ್ತೆ, ಅಲ್ಲೂ ಕೂಡ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ತವೆ. ಬಟ್ ಪರವಾಗಿಲ್ಲ, ಆ ಒಂದು ಮಾವುತರಿಗೂ ಕೂಡ ಅಡ್ಜಸ್ಟ್ ಆಗುತ್ತೆ. ಮಾತನ್ನ ಕೇಳುವಾಗೆ ಅವರು ಟ್ರೈನಿಂಗ್ ಅನ್ನ ಸಹ ಕೊಡ್ತಾ ಹೋಗ್ತಾರೆ. ತುಂಬಾನೇ ಒಂದು ಒಳ್ಳೆ ಕಾರ್ಯಾಚರಣೆ Camp ಅನ್ನ ಅಲ್ಲೂ ಕೂಡ ನಿರ್ಮಿಸ್ತಾರೆ. ಯಾಕೆಂದ್ರೆ ಅಲ್ಲೂ ಕೂಡ ಆನೆ ಮಾನವ ಸಂಘರ್ಷ ಜಾಸ್ತಿನೇ ಇದೆ ಆಂಧ್ರ ಭಾಗದಲ್ಲಿ. ಸೊ ಹೀಗಾಗಿ ಆನೆ ನಮಗೆ ಬೇಕೇ ಬೇಕು ಅಂತ ತುಂಬಾ ವರ್ಷಗಳಿಂದ ಬೇಡಿಕೆಯನ್ನು ಇಡ್ತಾನೆ ಇತ್ತು. ಮತ್ತೆ ಈ ಒಂದು ಒಂದು ವರ್ಷದಿಂದ ಈ ಒಂದು ಡಿಸ್ಕಷನ್ ಹಂತದಲ್ಲಿಯೇ ಇತ್ತು. ಪವನ್ ಕಲ್ಯಾಣ್ ಅವರು ಒಂದು ವರ್ಷದ ಹಿಂದೆನೆ ಬಂದು ಹೋಗಿರ್ತಾರೆ, ನಮಗೆ ಹನ್ನೆರಡು ಆನೆಗಳು ಬೇಕು ಅಂತ ಕೇಳಿರ್ತಾರೆ. ಸ್ಯಾಂಕ್ಷನ್ ಆಗಿದ್ದು ಆರು ಆರು ಆನೆ, ಅದರಲ್ಲಿ ಹೋಗಿರೋದೀಗ ನಾಲ್ಕು ಆನೆಗಳು, ಇನ್ನ ಎರಡು ಆನೆ ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಕಳ್ಸಿಕೊಡ್ತೀವಿ ಅಂತ ಕೂಡ ಸಿದ್ದರಾಮಯ್ಯ ಅವರು ಮತ್ತೆ ಈಶ್ವರ್ ಖಂಡ್ರೆ ಅವರು ಕೂಡ ಮಾತನಾಡುತ್ತಾ ಹೇಳ್ತಾರೆ. ನೋಡೋಣ ನಿಜಕ್ಕೂ ಕೂಡ ನೆಕ್ಸ್ಟ್ ಯಾವ ಎರಡು ಆನೆಗಳು ಹೋಗ್ಬೋದು. ಸದ್ಯಕ್ಕೆ ನಾಲ್ಕು ಆನೆಗಳನ್ನ ಕಳ್ಸಿಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ರಕ್ರಿಯೆ ಏನಿರುತ್ತೆ, ಅವ್ರು ಯಾವ ರೀತಿ ಟ್ರೈನಿಂಗ್ ಅನ್ನ ಕೊಡ್ತಾರೆ ಅಂತ ಮುಂದಿನ ಫ್ಯೂಚರ್ ನಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಅಲ್ಲೂ ಕೂಡ ಒಳ್ಳೆ Camp ಅನ್ನು ನಿರ್ಮಿಸಿದ್ದಾರೆ ಆಸ್ it is Dubare ರೀತಿಯ. ಅಲ್ಲೂ ಆನೆ ಮಾನವ ಸಂಘರ್ಷ ಇದೆಯಲ್ಲ, ಸೊ ಹಾಗಾಗಿ ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವರು ಕೂಡ ಕಾರ್ಯಾಚರಣೆಗೆ ಬಳಸ್ಕೋತಾರೆ. ಅದಕ್ಕೋಸ್ಕರ ಅವರು ಆನೆ ನಮ್ಗೆ ಬೇಕೇ ಬೇಕು ಅಂತ ಬೇಡಿಕೆ ಇಡ್ತಾನೆ ಇದ್ರು. ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಆನೆಗಳು ಬೇಡಿಕೆ ಜಾಸ್ತಿ ಆನೆಗಳಿರುವಂತಹ ಕಾರಣ ಬೇಡಿಕೆ ಜಾಸ್ತಿ. ಸೊ ಹಾಗಾಗಿ ಆನೆಗಳನ್ನ ಕೊಡುವ ಒಂದು ದಿವಸ ಈಗ ಬಂದಿದೆ. ಬಟ್ ಪರವಾಗಿಲ್ಲ, ಆನೆಗಳು ಜಾಸ್ತಿ ಇರುವಂತಹ ಕಾರಣ ಕೊಟ್ಟರು ತೊಂದರೆ ಇಲ್ಲ. ಕೊಡುವಂತದ್ದು ತೆಗೆದುಕೊಳ್ಳುವಂತದ್ದು ಇದೇ ಇರುತ್ತೆ ರಾಜ್ಯ ಮತ್ತೆ ಬೇರೆ ರಾಜ್ಯದ ಜೊತೆಗೆ. ಸೊ ಹೀಗಾಗಿ ಆನೆಗಳನ್ನ ಇದೀಗ ಕೊಟ್ಟಿದ್ದಾರೆ. ಒಂದು ವರ್ಷದಿಂದ ಇದು ಡಿಸ್ಕಷನ್ ಹಂತದಲ್ಲಿ ಇತ್ತು. ಇವತ್ತು ಅಂದ್ರೆ ಇಪ್ಪತ್ತ ತಾರೀಕು ಇಪ್ಪತ್ತನೇ ತಾರೀಕು ಈ ಒಂದು ಏನಿದೆ ಮೀಟಿಂಗ್ ಎಲ್ಲವೂ ಕೂಡ ನಡೀತಲ್ಲ. ದೊಡ್ಡದಾಗಿರುವಂತಹ ಒಂದು ಈವೆಂಟ್ ನಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ರು ಆನೆ ಮತ್ತೆ ಎಸ್ಪೆಷಲಿ ಮಹೇಂದ್ರ ಕೂಡ ಬಂದಿದ್ದ ಸಪೋರ್ಟ್ಗೋಸ್ಕರ. If in case lorry ಏನಾದ್ರು ಹತ್ತಲಿಲ್ಲ ಅಂದ್ರೆ ಆನೆಗಳನ್ನ ಅದಕ್ಕೋಸ್ಕರ ನೂಕಕ್ಕೆ ಸಪೋರ್ಟ್ಗೆ ಆ ಮಹೇಂದ್ರನ್ ಕೂಡ ಕರ್ಕೊ ಬಂದಿರ್ತಾರೆ. ಚೆನ್ನಾಗಿ ಮಹೇಂದ್ರ ಕೂಡ ಭಾಗಿಯಾದ. ಮಹೇಂದ್ರನನ್ನ ನೋಡಿ ಅಲ್ಲಿರುವಂತಹ ಪವನ್ ಕಲ್ಯಾಣ್ ಅವರು ಕೂಡ ತುಂಬಾನೇ ಖುಷಿ ಪಡ್ತಾರೆ. ಸೂಪರ್ ಆಗಿದೆ ನಿಮ್ಮ ದಸರಾ ಆನೆ ಅಂತ ಹೊಗಳ್ತಾರೆ. ಮತ್ತೆ ಎಲ್ಲರಿಗೂ ಕೂಡ ಸನ್ಮಾನವನ್ನ ಮಾಡ್ತಾರೆ. ಹೆಲ್ತ್ ಚೆಕಪ್ ಆನೆಗಳಿಗೆ ಮಾಡ್ತಾರೆ. ನಂತರದಲ್ಲಿ ಲಾರಿಯನ್ನ ಹತ್ತಿಸುವಂತ ಒಂದು ಪ್ರಕ್ರಿಯೆ ಕೂಡ ನಡೆಯುತ್ತೆ. ನಿಮ್ಗೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಅಂತೂ ನಮ್ಮ ಆನೆಗಳು ಆಂಧ್ರ ಪ್ರದೇಶಕ್ಕೆ ಹೊರಟಿದ್ದಾವೆ. ಸೊ ಪವನ್ ಕಲ್ಯಾಣ್ ಅವರಿಗೆ ಹಸ್ತಾಂತರವನ್ನು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ನೋಡ್ತಾ ಇರ್ಬೋದು, ಆನೆಗೆ ಹೂವಿನ ಹಾರವನ್ನು ಹಾಕ್ತಾ ಇದ್ದಾರೆ, ಅಂದರೆ ಹೂಗಳನ್ನು ಎರಚ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಹಸ್ತಾಂತರ ಆಯಿತು. ಒಳ್ಳೇದಾಗಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡಿ. ಪಕ್ಕದ ರಾಜ್ಯಕ್ಕೆ ಹೋಗ್ತಿರುವಂಥದ್ದು ಆಂಧ್ರ ಪ್ರದೇಶಕ್ಕೆ. ನಮ್ಮ ಕರ್ನಾಟಕದ ಸೂಪರ್ ಆಗಿರುವಂಥ ಆನೆಗಳು ಅಲ್ಲೂ ಕೂಡ ಹೆಸರನ್ನು ಮಾಡಲಿ. ಇದೇ ರೀತಿ ಗಿವ್ ಅಂಡ್ ಟೇಕ್ ಪಾಲಿಸಿ ನಡೀತಾ ಇರುತ್ತೆ. ಸೊ ಅದಕ್ಕೆ ಇವತ್ತು ನಾಲ್ಕು ಆನೆಗಳು ವಿಧಾನಸೌಧದಿಂದ ಆಂಧ್ರಗೆ ಹೊರಟಿರುವಂಥದ್ದು. ಇನ್ನು ಎರಡು ಆನೆಗಳನ್ನು ಕೊಡಲಿದ್ದಾರೆ. ಕೃಷ್ಣ, ರಂಜನ್, ದೇವ ಆನೆ, ಅಭಿಮನ್ಯು ಆನೆ, ಜೂನಿಯರ್ ಅಭಿಮನ್ಯು ಅಂತ ಸಕ್ಕರೆ ಬೈಲಲ್ಲಿದೆ. ಈ ಈ ರೀತಿ ನಾಲ್ಕು ಆನೆಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ ಇವತ್ತು. ಒಳ್ಳೇದಾಗಲಿ ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಕೂಡ ನಡೀತಿದೆ.
ಕೊಡಗಿನಲ್ಲಿ ಕುಂಡೆ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ.